ವಿಜಯಪುರ ನಗರದಲ್ಲಿ ಪರಿಸರ, ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಜಾಗೃತಿಗಾಗಿ ವೃಕ್ಷಥಾನ್ ಹೆರಿಟೇಜ್ ರನ್ ಯಶಸ್ವಿಯಾಗಿ ನಡೆಯಿತು. ಸುಮಾರು ಹತ್ತು ಸಾವಿರ ಜನ ಸ್ಪರ್ಧಾಳುಗಳು ವೃಕ್ಷಥಾನ್ ಹೆರಿಟೇಜ್ ರನ್ನಲ್ಲಿ ಪಾಲ್ಗೊಂಡರು. ಇತ್ತ ಸಚಿವರು, ಶಾಸಕರು, ಸ್ವಾಮೀಜಿಗಳು ಈ ರನ್ನಲ್ಲಿ ಪಾಲ್ಗೊಂಡು ಓಟಗಾರರಿಗೆ ಹುರಿದುಂಬಿಸಿದರು. ಹೌದು, ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದ ಎದುರು ಆರಂಭಿಕ ಇಪ್ಪತ್ತೊಂದು, ಹತ್ತು ಹಾಗೂ ಐದು ಕಿಲೋಮೀಟರ್ಗಳ ಮ್ಯಾರಥಾನ್ಗೆ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಅವರು ಹಸಿರು ನಿಶಾನೆ ತೋರಿದರು. ರಾಜ್ಯದ ವಿವಿಧ ಜಿಲ್ಲೆಗಳ ಸಾವಿರಾರು ಜನರು ಓಟಗಾರರು ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ರು. ಈ ವೇಳೆ ಜನಪದ ಕಲಾ ತಂಡಗಳ ಆಕರ್ಷಕ ನೃತ್ಯ, ವಾದ್ಯ ಮೇಳಗಳ ಸಂಗೀತವು ಮ್ಯಾರಥಾನ್ಗೆ ಕಳೆಗಟ್ಟಿದವು. ಮ್ಯಾರಥಾನ್ ಸಾಗುವ ಮಾರ್ಗದಲ್ಲಿಯೇ ಜೀರೋ ಟ್ರಾಫಿಕ್ ವ್ಯವಸ್ಥೆ ಮಾಡಲಾಗಿತ್ತು. ರಸ್ತೆಯ ಇಕ್ಕೆಲಗಳಲ್ಲಿ ಜನರು ಸಾಲಾಗಿ ನಿಂತು ಓಟಗಾರರನ್ನ ಹುರಿದುಂಬಿಸ್ತಾ ಇದ್ದು ಕಂಡುಬಂತು. ಈ ಕಾರ್ಯಕ್ರಮದಲ್ಲಿ ಒಟ್ಟು ಇಪ್ಪತ್ತೊಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ವಿಭಾಗಗಳಲ್ಲಿ ನಡೆದ ವೃಕ್ಷಥಾನ್ ಹೆರಿಟೇಜ್ ಓಟಗಳು ನಡೆದವು. ಸಾವಿರಾರು ಜನರು ಅತಿ ಉತ್ಸಾಹದಿಂದಲೇ ಪಾಲ್ಗೊಂಡಿದ್ದರು. ಇದೇ ವೇಳೆ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್, ಸಚಿವ ಎಂಬಿ ಪಾಟೀಲ್, ಎಂಎಲ್ಸಿ ಸುನೀಲ್ ಗೌಡ ಪಾಟೀಲ್, ಶಾಸಕ ವಿಠ್ಠಲ ಕಟಕದೊಂಡ ಸೇರಿದಂತೆ ಹಲವಾರು ಜನರು ಹೆರಿಟೇಜ್ ರನ್ನಲ್ಲಿ ಐದು ಕಿಲೋಮೀಟರ್ ಓಡಿ ಓಟಗಾರರಿಗೆ ಹುರಿದುಂಬಿಸಿದರು. ಇದೇ ವೇಳೆ ಸ್ವಾಮೀಜಿಗಳು ಕೂಡ ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಹೆರಿಟೇಜ್ ರನ್ ಅನ್ನ ಭಾರಿ ಮತ್ತು ಮಧ್ಯಮ ಕೈಗಾರಿಕಾ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಅವರು ವಿಜಯಪುರದ ಹಸಿರೀಕರಣ ಗುರಿಯೊಂದಿಗೆ ಪ್ರತಿ ವರ್ಷವೂ ಹೆರಿಟೇಜ್ ರನ್ ಕಾರ್ಯಕ್ರಮ ಆಯೋಜಿಸಿಕೊಂಡು ಬರ್ತಾ ಇದ್ದಾರೆ. ಈ ಮೂಲಕ ವಿಜಯಪುರಕ್ಕೆ ಒಂದು ಬ್ರ್ಯಾಂಡ್ ಮೌಲ್ಯ ಸೃಷ್ಟಿಸುವುದು ಈ ಕಾರ್ಯಕ್ರಮದ ಆಶಯವಾಗಿದೆ. ವಿಜಯಪುರದ ಪ್ರಾಚೀನ ಸ್ಮಾರಕಗಳು, ದೇವಸ್ಥಾನಗಳ ಸುತ್ತಲೂ ಸುತ್ತು ಹಾಕಿದ್ರು. ಜೊತೆಗೆ ನಾನಾ ತಂಡಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಯಿತು. ಈ ವೇಳೆ ಸಚಿವ ಎಂಬಿ ಪಾಟೀಲ್, ನಾವು ನಡೆಸ್ತಾ ಇರುವ ವೃಕ್ಷಥಾನ್ ಎಲ್ಲರ ಬೆಂಬಲದೊಂದಿಗೆ ವರ್ಷದಿಂದ ವರ್ಷಕ್ಕೆ ಯಶಸ್ಸು ಕಾಣುತ್ತಿದೆ ಅಂತ ಹೇಳಿದರು. ಇನ್ನು ಓಟಗಾರರು ಓಡುವ ಮಾರ್ಗ ಮಧ್ಯೆ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್ ಯೋಜನೆ ಮಾಡಲಾಗಿತ್ತು. ಇತ್ತ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದ ವೇಳೆ ಹೆರಿಟೇಜ್ನಲ್ಲಿ ಪಾಲ್ಗೊಂಡ ಕ್ರೀಡಾಪಟುಗಳಿಗೆ ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದರು. ಇದೇ ವೇಳೆ ವಿವಿಧ ವಿಭಾಗದಲ್ಲಿ ವಿಭಾಗದಲ್ಲಿ ಪ್ರಶಸ್ತಿ ಪಡೆದ ಸ್ಪರ್ಧಾಳುಗಳಿಗೆ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ಒಟ್ನಲ್ಲಿ ಕಳೆದ ಹಲವು ತಿಂಗಳಿನಿಂದ ಜನತೆಗೆ ಕಾತರದಿಂದ ಕಾಯ್ತಾ ಇದ್ದ ಹೆರಿಟೇಜ್ ರನ್ ಯಶಸ್ವಿಯಾಗಿ ಮುಕ್ತಾಯವಾಯಿತು. ವಿಜಯಪುರ ಜಿಲ್ಲೆಯ ಜನತೆ ಹೆರಿಟೇಜ್ ರನ್ನ ಜಾಗೃತಿಗೆ ನಮ್ಮ ಪ್ರೋತ್ಸಾಹ ಬೆಂಬಲ ಇದೆ ಅಂತ ಈ ರನ್ನಲ್ಲಿ ಪಾಲ್ಗೊಂಡು ಸಾಬೀತುಪಡಿಸಿದರು. ಹೆರಿಟೇಜ್ ರನ್ ಮೂಲಕ ಜನರಿಗೆ ಪರಿಸರದ ಕುರಿತು ಜಾಗೃತಿ ಮೂಡಿಸಲಾಗಿದ್ದು ನಿಜಕ್ಕೂ ಶ್ಲಾಘನೀಯವೇ ಸರಿ.
ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಇದ್ದವರು ಸೈಡಿಗೆ ಬರಬೇಕು, ದಂಡಿ ಕ್ಲಾಸಿಗೆ.
ಚಿಕ್ಕ ಮಕ್ಕಳಿದ್ದವರು ದಂಡಿಗೆ ಲಾಸ್ಟಿಗೆ ಬರಬೇಕು. ಹಾಯ್.
ಉದ್ಘಾಟನೆಯನ್ನ ನಮ್ಮೆಲ್ಲರ ಅತ್ಯಂತ ಅಭಿಮಾನದ ವಿಧಾನಸಭೆಯ ಸಭಾಧ್ಯಕ್ಷರು, ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಗಳು, ನಮ್ಮೆಲ್ಲರಿಗೂ ಒಂದು ಆದರ್ಶ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸಾಹೇಬ್ರೆ, ಸಹೋದರ ಅಂತ ಸುನೀಲ್ ಗೌಡ ಪಾಟೀಲ್ರೆ, ಕಟ್ಟಕೊಂಡು ಬಂದಿಲ್ಲ. ಪ್ರಪ್ರಥಮವಾಗಿ ನಾನು ನಮ್ಮ ಗೌರವಾನ್ವಿತ ವಿಧಾನಸಭೆಯ ಅಧ್ಯಕ್ಷರು, ಸಭಾಧ್ಯಕ್ಷರು ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸಾಹೇಬ್ರಿಗೆ ಎಷ್ಟು ಅಭಿನಂದನೆಗಳು ಹೇಳಿದ್ರು ಕೂಡ ಕಡಿಮೆ. ಅವರು ನಮ್ಮೆಲ್ಲರ ಸಲುವಾಗಿ ನಿಮ್ಮ ಆಶಯದಂತೆ ಇವತ್ತು ಮಂಗಳೂರಿಂದ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಹೈದರಾಬಾದ್ ಬಂದು, ಹೈದರಾಬಾದಿಂದ ಪೂರ್ತಿ ರಾತ್ರಿ ಇವತ್ತಿನ ದಿವಸ ವಾಹನದಲ್ಲಿ ಪ್ರಯಾಣ ಮಾಡಿ ಇವತ್ತು ಬರೋಬ್ಬರಿ ಇಲ್ಲಿ ಐದು ನಲವತ್ತೈದಕ್ಕೆ ಕ್ರೀಡಾಂಗಣಕ್ಕೆ ಬಂದಿದ್ದಾರೆ. ಅವ್ರ ಬದ್ಧತೆಯನ್ನು ತೋರಿಸ್ತದೆ, ಇವತ್ತಿನ ದಿವಸ ಕಾಳಜಿಯನ್ನು ತೋರಿಸ್ತದೆ. ನಾನು ಮಾಂತೇಶ್ ಬ್ರಾದವ್ರಿಗೆ ಹೇಳಿದೆ, ಜೇರ್ಕರ್ತ ಇದನ್ನ ಈ ರೀತಿ ಟ್ರಾವೆಲ್ ಮಾಡಿ ಬರ್ಬೇಕಾಗಿದ್ರೆ ನನಗೆ ಯಾರು ಹೇಳಿದ್ರೆ ನಾ ಬರ್ತಿರ್ಲಿಲ್ಲ ಅಂತ ಹೇಳಿ ಒಪ್ಕೋತೀನಿ. ನಾನು ನಿಜವಾಗಿ ಹೇಳ್ತೀನಿ, ಅಷ್ಟು ಅವ್ರಿಗೇನ ತೊಂದರೆ ಕೊಟ್ಟಿದ್ದೀವಿ ಸರ್, ನಮ್ಗೆ ಬಹಳ ತೊಂದರೆ ಕೊಟ್ಟಿದ್ದೀವಿ. ಆದ್ರೆ ನಿಮ್ಮ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸ ಎಲ್ಲರಿಗೂ ಇದೆ, ನಿಮ್ಮನ್ನೇ ಕರಿಬೇಕು ಅಂತೇಳಿ ಇವತ್ತು ಸಾವಿರ ಇದು ಮಾಡಿದ್ರು. ಹೀಗಾಗಿ ಯಾರಂದ್ರೆ ನಿಮ್ಮ ಕ್ರಿಯಾಶೀಲತೆ, ನಿಮ್ಮ ಬದ್ಧತೆ, ನಿಮ್ಮ ಮಾತುಗಳು ಅವರೆಲ್ಲರಿಗೂ ಕೂಡ ಮುಂದಿನ ಪೀಳಿಗೆಗೆ ಇವತ್ತು ಸಹ ಆದರ್ಶ. ಅದು ಆ ಆದರ್ಶದ ಜೀವನವನ್ನು ತಾವು ಮಾಡಿದ್ದೀವಿ. ವಿಧಾನಸಭಾ ಅಧ್ಯಕ್ಷರಾಗಿ ರಾತ್ರಿ ಒಂದು ಗಂಟೆ ತನ ರಾತ್ರಿ ಒಂದು ಗಂಟೆ ತನ ವಿಧಾನಸಭಾ ನಡೆದಿದೆಲ್ಲ ನೋಡಿದಿರಿ ನೀವು. ಮತ್ತೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ, ಎಂಟು ಗಂಟೆಗೆ ಅಂದ್ರೆ ಆ ರೀತಿ ಇವತ್ತು ದಿವಸ ಉತ್ತರ ಕರ್ನಾಟಕದಲ್ಲಿ ಇವತ್ತು ಅಧಿವೇಶನ ನಡೀತದೆ. ಉತ್ತರ ಕರ್ನಾಟಕದ ಅಧಿವೇಶನಕ್ಕೆ, ಸಮಸ್ಯೆಗಳಿಗೆ ಪರಿಹಾರಕ್ಕೆ ತಮ್ಮ ಪಾಲ್ಗೊಳ್ಳಿಕೆ ಆಗ್ಬೇಕು ಮತ್ತು ಚರ್ಚೆ ಆಗ್ಬೇಕು ಅಂತೇಳಿ ಆ ಒಂದು ಬದ್ಧತೆ ಇಟ್ಕೊಂಡು ಇವತ್ತು ಸಹ ವಿಧಾನಸಭೆಯನ್ನ ಬೆಳಗಾವಿಯಲ್ಲಿ ಯಶಸ್ವಿಯಾಗಿ ನಡೆಸಿದಂತವರು ನಮ್ಮ ವಿಧಾನಸಭೆಯ ಅಧ್ಯಕ್ಷ ಅಂತ ಯು ಟಿ ಖಾದರ್ ಸಾಹೇಬ್ರು. ಅವ್ರ ಬಗ್ಗೆ ನಮ್ಗೆಲ್ಲರಿಗೂ ಕೂಡ ಗರ್ವ ಇದೆ. ಇವತ್ತು ಇದು ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ, ಯಾಕಂದ್ರೆ ತಾವೆಲ್ಲರೂ ಪ್ರೈಸಸ್ ಅನ್ನ ಇದು ಮಾಡ್ಕೊಳಕ್ಕೆ ಇವತ್ತು ದಿವಸ ಕಾಯ್ದಿದ್ದೀರಿ. ಈ ಕೋಟಿ ವೃಕ್ಷಾನ ಅಭಿಯಾನ ಹೆಂಗೆ ಪ್ರಾರಂಭ ಆಯ್ತು ಅಂದ್ರೆ, ನಾನು ಹದಿಮೂರಿಂದ ಹದಿನೆಂಟು ಏನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ, ನೀರಾವರಿ ಸಚಿವನಾಗಿದ್ದಾಗ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಈ ಕೆ ಡಿ ಪಿ ಸಭೆಯಲ್ಲಿ ನಾನು ರಿವ್ಯೂ ಮಾಡುವಾಗ ರಾಷ್ಟ್ರ ಮತ್ತು ರಾಜ್ಯದ ಅರಣ್ಯ ವಿಸ್ತೀರ್ಣ ಎಷ್ಟೈತೆ ಅಂತ ಕೇಳಿದಾಗ, ಫಾರೆಸ್ಟ್ ಕವರೇಜ್ ಎಷ್ಟದ ಅಂದಾಗ ನಮ್ಮ ಅಧಿಕಾರಿಗಳದು ಜೀರೋ ಪಾಯಿಂಟ್ ಒನ್ ಸೆವೆನ್ ಅಂತೇಳಿ. ರಾಷ್ಟ್ರದ ಮತ್ತು ರಾಜ್ಯದ ಅವರೇಜು ಮೂವತ್ತೈದು ಪರ್ಸೆಂಟ್ ಇದ್ದಾಗ ನಮ್ಮಲ್ಲಿ zero point one seven one percent.
ವತಿಯಿಂದ ಏರ್ಪಡಿಸಲ್ಪಟ್ಟಂತ ಐತಿಹಾಸಿಕ ಮ್ಯಾರಥಾನ್ ರ್ಯಾಲಿಯ ಈ ಒಂದು ಸಮಾರೋಪ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರುವಂತಹ ನಮಗೆ ಅತ್ಯಂತ ಗೌರವಿತರು, ಕರ್ನಾಟಕ ರಾಜ್ಯದ ಇಂಡಸ್ಟ್ರಿ ಸಚಿವರಾಗಿರುವಂತಹ, ಕೋಟಿ ವೃಕ್ಷ ಅಭಿಯಾನದ ನೇತೃತ್ವವನ್ನು ವಹಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಲು ಕಾರಣಕರ್ತರಾದಂತಹ ಗೌರವಂತ ಎಂ ಬಿ ಪಾಟೀಲ್ ಸಾಹೇಬ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಬಹುಶಃ ಇವತ್ತು ಎಂ ಬಿ ಪಾಟೀಲ್ ಕನಸನ್ನು ಬಹುಶಃ ಅನುಷ್ಠಾನ ಮಾಡಲಿಕ್ಕೆ ಈ ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣ ಮೇಲುಸ್ತುವಾರಿ ವಹಿಸಿಕೊಂಡ ವಿಧಾನ ಪರಿಷತ್ ಸದಸ್ಯರಾದಂತ ಸುನಿಲ್ ಗೌಡ ಪಾಟೀಲ್ ರವರೇ, ಮಹಂತೇಶ್ ರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತ ಎಲ್ಲ ನಮ್ಮ ಜಿಲ್ಲಾ ಅಧಿಕಾರಿಗಳೇ, ಸಿ ಅವರೇ, ವಿವಿಧ ಇಲಾಖಾ ಪೊಲೀಸ್ ಅಧಿಕಾರಿಗಳೇ, ವಿವಿಧ ಸಂಘ ಸಂಸ್ಥೆ ಅಧ್ಯಕ್ಷರೇ, ಸೈನಿಕ ಸೈನಿಕರೆಲ್ಲ ಪ್ರಾಂಶುಪಾಲ ಮುಖ್ಯಸ್ಥರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರೀತಿಪೂರ್ವಕವಾಗಿ ಗೌರವ ಸ್ವೀಕರಿಸಿದಂತ ಎಲ್ಲ ನಮ್ಮ ಹಿರಿಯ ಗಣ್ಯ ವ್ಯಕ್ತಿಗಳೇ, ಈ ಒಂದು ಕೋಟಿ ವೃಕ್ಷ ಅಭಿಯಾನದ ವತಿಯಿಂದ ಏರ್ಪಡಿಸಲ್ಪಟ್ಟಂತ ಮ್ಯಾರಥಾನ್ ನೇತೃತ್ವ ವಹಿಸಿದಂತ ಎಲ್ಲ ನಮ್ಮ ಆ ಒಂದು ವಾಲಂಟಿಯರ್ಸ್ ಮತ್ತು ಕಾರ್ಯಕರ್ತ ಮಿತ್ರರೇ, ಈ ಒಂದು ಮ್ಯಾರಥಾನ್ ಭಾಗವಹಿಸಿದಂತ ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರದ ವಿವಿಧ ಪ್ರದೇಶದಿಂದ ಬಂದಂತ ಎಲ್ಲ ನಮ್ಮ ಅಥ್ಲೆಟ್ಗಳೇ ಮತ್ತು ಹಿತೈಷಿಗಳೇ, ಈ ಒಂದು ಕಾರ್ಯಕ್ರಮದ ವಿಶೇಷವಾದ ಹಿತೈಷಿ ಮತ್ತು ಪ್ರೀತಿಯಿಂದ ಸಹಕಾರಗಳು ಪ್ರತಿಯೊಂದು ಬಿಜಾಪುರದ ನಾಗರಿಕರೇ, ಅತ್ಯಂತ ಸಂತೋಷ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಮೊನ್ನೆ ತಾನೇ ಎಂ ಬಿ ಪಾಟೀಲ್ ಸಾಹೇಬರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕಂತ ಕೇಳಿಕೊಂಡಂತ ಸಂದರ್ಭದಲ್ಲಿ ನನಗೆ ಬಹಳಷ್ಟು ಕಾರ್ಯಕ್ರಮ ಇದ್ರೂ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ನಾನು ವಿದ್ಯಾರ್ಥಿ ನಾಯಕನಿದ್ದಾಗಲೇ ಬಹುಶಃ ಎಂ ಬಿ ಪಾಟೀಲ್ ಸಾಹೇಬ್ ನಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟು ನಮ್ಮ ನಾಯಕತ್ವವನ್ನು ಬೆಳೆಸಿಕೊಳ್ಳಿಕ್ಕೆ ಎಂ ಬಿ ಪಾಟೀಲ್ ಕೂಡ ಪ್ರಮುಖ ಕಾರಣಕರ್ತ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಾನು ಒಪ್ಪಿ ಮಂಗಳೂರಿಗೆ ನನ್ನ ಕ್ಷೇತ್ರಕ್ಕೆ ನಿನ್ನೆ ಭೇಟಿ ಬೆಳಿಗ್ಗೆ ಭೇಟಿ ಕೊಟ್ಟು ಕ್ಷೇತ್ರ ಎಲ್ಲ ಕಾರ್ಯ ಮುಗಿಸಿ ರಾತ್ರಿ ಬಹುಶಃ ಅಲ್ಲಿಂದ ಹೈದರಾಬಾದ್ ಬಂದು ಹೈದರಾಬಾದ್ ಇಲ್ಲಿಗೆ ಕರೆಕ್ಟಾಗಿ ಐದು ನಲವತ್ತೈದಕ್ಕೆ ಬಂದು ನಾನು ಮುಟ್ಟಿದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ತಂದು ಮುಟ್ಟಿಸಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದೊಂದು ಐತಿಹಾಸಿಕ ಮತ್ತು ಭವಿಷ್ಯದ ಜನಾಂಗಕ್ಕೆ ಬೇಕಾದ ಕಾರ್ಯಕ್ರಮ ಅಂತ ನಾನು ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿಯವರೊಂದು ಮಾತಿತ್ತಂತೆ. ಯಾಕೆಂದ್ರೆ ಒಂದು ಮಾತನ್ನು ಯಾವಾಗಲೂ ಉಲ್ಲೇಖ ಮಾಡಲಿಕ್ಕೆ ನಾನು ಇಚ್ಛಿಸ್ತೇನೆ. ಈ ಭೂಮಿಯು ಪ್ರತಿಯೊಬ್ಬರ ಮನುಷ್ಯನ ಅಗತ್ಯತೆಯನ್ನು ಪೂರೈಸಲು ಸಾಕಷ್ಟು ಸಂಪನ್ಮೂಲಗಳನ್ನು ಒದಗಿಸ್ತದೆ, ಆದರೆ ಮನುಷ್ಯರ ದುರಾಶೆ ಏನಲ್ಲ. ಬಹುಶಃ ಇವತ್ತು ಕೋಟಿ ವೃಕ್ಷ ಅಭಿಯಾನದ ನೇತೃತ್ವದ ಉದ್ದೇಶವೇ ಇವತ್ತು ಇದಾಗಿದೆ. ಇದು ಬಹುಶಃ ಒಂದು ಮ್ಯಾರಥಾನ್ ಮತ್ತು ಐತಿಹಾಸಿಕ ಒಂದು ಅಥವಾ ಗಿಡವನ್ನು ನೆಡುವ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಭವಿಷ್ಯ ಜನಾಂಗಕ್ಕೆ, ವಿದ್ಯಾರ್ಥಿ ಸಮುದಾಯಕ್ಕೆ ಮತ್ತು ಇನ್ನು ಹುಟ್ಟಿ ಬರುವಂತ ಮಕ್ಕಳಿಗೆ ಯಾವ ರೀತಿ ನಮ್ಮ ಪರಿಸರವನ್ನು ನಾವು ಕಾಪಾಡಿಕೊಳ್ಬೇಕು, ಯಾವ ರೀತಿ ನಮ್ಮ ಆರೋಗ್ಯ ಮತ್ತು ನಮ್ಮ ಈ ರೀತಿಯ ಗ್ಲೋ ನಮ್ಮ ಕ್ಲೈಮೇಟ್ ಚೇಂಜ್ಗೆ ಸಂಬಂಧಪಟ್ಟಾಗೆ ನಮ್ಮ ಕೊಡುಗೆ ಏನಂತ ಹೇಳಿ ಬಹುಶಃ ನಮ್ಮ ಈ ಜಿಲ್ಲೆಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸಲಿಕ್ಕೆ ಮತ್ತು ತಿಳುವಳಿಕೆ ಕೊಡುವಂತ ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಶನ್ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಯಾರು ಯಾವುದು?